ನಾನು ಹೊದ್ಕೊಂಡಂತಹ ಬೆಡ್ಶೀಟನ್ನು ಮಡಚಿಟ್ರೆ that is the first discipline that I can adopt in my life. Bag ಇಡಬೇಕು, ಅದಕ್ಕೊಂದು ಜಾಗ ಇರುತ್ತೆ. ಕೀ ಇಡಬೇಕು, ಅದಕ್ಕೊಂದು ಜಾಗ ಇರುತ್ತೆ. ಇದು ಯಾವುದು ಆರ್ಗನೈಸ್ ಮಾಡಿ ಇಡಲಿಕ್ಕೆ ಖರ್ಚಿಲ್ಲ. ಅನ್ಆರ್ಗನೈಸ್ಡ್ ಮೈಂಡ್, ವೀಕ್ ಮೈಂಡ್ಗೆ ಯಾವಾಗಲೂ ಇಂಡೆಫಿನೆಟ್ನೆಸ್ ಇರುತ್ತೆ. ಆರ್ಗನೈಸ್ಡ್ ಮೈಂಡ್ಗೆ ಯಾವಾಗಲೂ ಡೆಫಿನೆಟ್ನೆಸ್ ಇರುತ್ತೆ. ಹಾಗೆ ಯಾರೋ ಡಿಪಾರ್ಟ್ಮೆಂಟಲ್ ಸ್ಟೋರ್ ಐಡಿಯಾ ತರಬೇಕಂತಂದರೆ ಅವನ ತಲೆಯ ಒಳಗೆ ಇಲ್ಲದೇ ಇರುವ ಐಡಿಯಾವನ್ನು ಅಲ್ಲಿ ತರಲಿಕ್ಕಾಗಲ್ಲ. ಖರ್ಚೇ ಇಲ್ಲದೆ ಮನಸ್ಸನ್ನು ಸ್ಟ್ರಾಂಗ್ ಮಾಡುವ ಕಾನ್ಸೆಪ್ಟೇ 4M. It's just a mindset. Mindset ಒಂಚೂರು ಚೇಂಜ್ ಆದರೆ ಸಾಕು, ಅದಕ್ಕೆ ಖರ್ಚಿಲ್ಲ. ಒಂದು ಸಣ್ಣ ವಿಡಿಯೋ ನೋಡಿದ್ದೆ ನಾನು. ನೇವಿ ಅಡ್ಮಿರಲ್ ಒಬ್ಬರು ಅವರೊಂದು ಮೆಸೇಜ್ ಕೊಡ್ತಾ ಇರ್ತಾರೆ ಅವರ ಟೀಮಿಗೆ. ನಾವು ಮಾಡುವಂತಹ ತುಂಬ ಡಿಸಿಪ್ಲಿನ್ಡ್ ವರ್ಕ್ ಏನಿರಬಹುದು ಅಂತ ಕೇಳ್ತಾಯಿದ್ರು. ಒಬ್ಬೊಬ್ಬರು ಒಂದೊಂದು ಉತ್ತರ ಹೇಳ್ತಾಯಿದ್ರು. ಅದರಲ್ಲಿ ಅಡ್ಮಿರಲ್ ಕಡೆಗೆ ಒಂದು ಮಾತು ಹೇಳ್ತಾರೆ, ನಾನು ಹೊದ್ಕೊಂಡಂತಹ ಬೆಡ್ಶೀಟನ್ನು ಮಡಚಿಟ್ರೆ that is the first discipline that I can adopt in my life ಅಂತ. ನನಗೆ ಇದೇನು ಸಣ್ಣ ವಿಷಯ ಅಲ್ವಾ ಅಂತ. ಇದಕ್ಕೆ ಕಾಂಟ್ರಡಿಕ್ಟ್ರಿಯಾಗಿ ನನ್ನ ಸ್ನೇಹಿತರ ಮಗಳು ಒಂದು ವಿಷಯ ಕೇಳಿದ್ಲು. ಅಂಕಲ್, ನಾನು ಬೆಡ್ಶೀಟ್ ಮಡಚಿಡಿ ಅಂತ ನಮ್ಮಮ್ಮ ನಮ್ಮಪ್ಪ ಎಲ್ಲ ಬಲವಂತ ಮಾಡ್ತಾರೆ, ಆದರೆ ಅದೇ ಬೆಡ್ಶೀಟನ್ನು ನಾನು ರಾತ್ರಿ ಮತ್ತೆ ಹೊದ್ಕೋಬೇಕಲ್ಲ ಅಂಕಲ್, ಯಾತಕ್ಕೆ ಇದನ್ನು ಮಡಚಿಡಬೇಕು ಅಂತ. ನನಗೆ ಅಲ್ಲಿ ಉತ್ತರ ಸಿಕ್ತು. ಅದಾದಮೇಲೆ ನಾನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಶುರು ಮಾಡಿದೆ. ಬೆಡ್ಶೀಟನ್ನು ಮಡಚಿಡುವಾಗ ಏನಾಗುತ್ತೆ, ನಮ್ಮ ಮೊದಲನೇ ಡಿಸಿಪ್ಲಿನು ಅಲ್ಲಿ ಶುರು ಆಗುತ್ತೆ. ಎದ್ದ ತಕ್ಷಣ ಮಡಚಿಡುವಾಗ ನಮಗೆ ಆ ತಕ್ಷಣಕ್ಕೆ ಮೈಂಡ್ ಆರ್ಗನೈಸ್ ಆಗ್ಲಿಕ್ಕೆ ಶುರು ಆಗುತ್ತೆ ಸಣ್ಣದಾಗಿ, ಅದಕ್ಕೆ ಖರ್ಚಿಲ್ಲ. ಮತ್ತು ಮಡಿಕೆ ಹಾಕುವಾಗ ಒಂದು ಅಕ್ಯುರಸಿ ಬರುತ್ತೆ, ಒಂದು ಅಳತೆ ಬರುತ್ತೆ, ಕೈ ಅಳತೆ ಗೊತ್ತಾಗುತ್ತೆ. ಮೈಂಡು ಇನ್ನೂ ಆರ್ಗನೈಸ್ ಆಗ್ಲಿಕ್ಕೆ ಶುರು ಆಗುತ್ತೆ. ಒಂದು ಆ ಬೆಡ್ಶೀಟು ಮತ್ತು ಬೆಡ್ ಸ್ಪ್ರೆಡ್ಡು ಇದು ಎರಡು ಚೆನ್ನಾಗಿ ಕಾಣೋಕ್ಕೆ ಶುರು ಆಗುತ್ತೆ. ಅಂದರೆ ಮೈಂಡ್ ಇನ್ನೊಂದು ಸ್ವಲ್ಪ ಸಂತೋಷ ಆಗುತ್ತೆ. ಇದು ಲೆವೆಲ್ 1 ಅಂತ ಅಂದ್ಕೊಂಡ್ರೆ, ಜೊತೇಲಿ ಯಾರೋ ಮಲಗಿರ್ತಾರೆ, ಸ್ಪೌಸಸ್ ಮಲಗಿರ್ತಾರಲ್ಲ, ಅವರ ಬೆಡ್ಶೀಟು ಸಾಧ್ಯ ಆದರೆ ಮಡಚಿಡಿ. ಆರ್ಗನೈಸ್ಡ್ ಮೈಂಡು ಡೆವಲಪ್ಡ್ ಮೈಂಡ್ ಆಗ್ಲಿಕ್ಕೆ ಕನ್ವರ್ಟ್ ಆಗ್ಲಿಕ್ಕೆ ಶುರು ಆಗುತ್ತೆ. ಸೊ ಇದರಲ್ಲಿ ಮೆಸೇಜ್ ಏನಂತಂದರೆ, ನಮ್ಮ ಕೆಲಸ ನಾವು ಮಾಡ್ಕೊಳ್ಳೋದು ಒಂದು, ತಕ್ಷಣವೇ ಮಾಡುವುದು ಇನ್ನೊಂದು, ಮತ್ತು ನೀಟಾಗಿ ಮಾಡುವುದು ಇನ್ನೊಂದು. ಬೆಡ್ಶೀಟ್ ಮಡಚಿಡೋದು ಒಂದು, ಆಫೀಸಿಂದ ಬಂದಿರ್ತೀವಿ, ಬ್ಯಾಗ್ ಇಡಬೇಕು, ಅದಕ್ಕೊಂದು ಜಾಗ ಇರುತ್ತೆ, ಕೀ ಇಡಬೇಕು, ಅದಕ್ಕೊಂದು ಜಾಗ ಇರುತ್ತೆ. ಇದು ಯಾವುದು ಆರ್ಗನೈಸ್ ಮಾಡಿ ಇಡಲಿಕ್ಕೆ ಖರ್ಚಿಲ್ಲ. ನಾವೇನು ಮಾಡ್ತೀವಿ, ಬ್ಯಾಗ್ ಒಂದು ಕಡೆ ಹಾಕ್ತೀವಿ, ಕೀ ಇನ್ನೊಂದು ಕಡೆ ಹಾಕ್ತೀವಿ, ಫೋನ್ ಇನ್ನೊಂದು ಕಡೆ ಹಾಕ್ತೀವಿ, ಚಾರ್ಜರ್ ಎಲ್ಲೋ ಇರುತ್ತೆ. ಬೆಳಿಗ್ಗೆ ಒಂದು 10-15 ನಿಮಿಷ ಹುಡುಕ್ತೀವಿ, ಕ್ಯಾಶ್ ಇರುತ್ತೆ, ಕ್ಯಾಶ್ ಎಲ್ಲೋ ಒಂದು ಕಡೆ ಇಡ್ತೀವಿ. ನಮ್ಗೆ ಯಾವುದಕ್ಕೂ ಡೆಫಿನೆಟ್ ಪ್ಲೇಸ್ ಅಂತ ಇಲ್ಲ.
ಅನ್ಆರ್ಗನೈಸ್ಡ್ ಮೈಂಡ್, ವೀಕ್ ಮೈಂಡ್ಗೆ ಯಾವಾಗಲೂ ಇಂಡೆಫಿನೆಟ್ನೆಸ್ ಇರುತ್ತೆ. ಆರ್ಗನೈಸ್ಡ್ ಮೈಂಡಿಗೆ ಯಾವಾಗಲೂ ಡೆಫಿನೆಟ್ನೆಸ್ ಇರುತ್ತೆ. ಕೀಗೆ ಒಂದು ಸ್ಟ್ಯಾಂಡ್ ಇರಲೇಬೇಕು, ಹಾಗೆ ಬ್ಯಾಗ್ ಇಡಲಿಕ್ಕೆ ಒಂದು ಸ್ಟ್ಯಾಂಡ್ ಇರಬೇಕು, ಒಂದು ಜಾಗ ಇರಬೇಕು, ಪರ್ಸ್ ಇಡಲಿಕ್ಕೆ ಒಂದು ಜಾಗ ಇರಬೇಕು, ಫೋನ್ ಇಡಲಿಕ್ಕೆ ಒಂದು ಜಾಗ ಇರಬೇಕು. ಆವಾಗ ಮೈಂಡು ಸೆಟ್ ಆಗ್ತಾ ಬರುತ್ತೆ. ಅನ್ವಾಂಟೆಡ್ ವೇಸ್ಟೇಜ್ ಆಫ್ ಟೈಮ್, ಈ ಹುಡುಕೋದ್ರಲ್ಲಿ ಪ್ರತಿನಿತ್ಯ 10-15 ನಿಮಿಷ ಕಳೆಯುತ್ತಲ್ಲ, ಅದು ಉಳಿಯುತ್ತೆ. ಆ ಉಳಿಯೋದು ನಾವು ಅಷ್ಟು ಕೂಡ ಪ್ರೊಡಕ್ಟಿವ್ ಆಗ್ಲಿಕ್ಕೆ ಶುರು ಮಾಡ್ತೀವಿ. ಇದನ್ನು ನಾನು ಪಾರ್ಕಿಂಗ್ ಅಂತ ಒಂದು ಸಬ್ಜೆಕ್ಟಲ್ಲಿ ತರ್ತೀನಿ. ಪಾರ್ಕಿಂಗ್ ಒಂದು ವಿಷಯಕ್ಕೆ ಬಂದರೆ, ಕೀ ಪಾರ್ಕಿಂಗ್ ಮಾಡೋಕ್ಕೆ ಬಂದರೆ, ಚಪ್ಪಲಿ ಪಾರ್ಕಿಂಗ್ ಮಾಡೋಕ್ಕೆ ಬಂದರೆ, ಬ್ಯಾಗ್ ಪಾರ್ಕಿಂಗ್ ಮಾಡೋಕ್ಕೆ ಬಂದರೆ, ಫೋನು, ಫೋನ್ ಸ್ಟ್ಯಾಂಡು ಮತ್ತು ಚಾರ್ಜರ್ಗಳು ನಮಗೆ ಸರಿಯಾಗಿ ಇಡ್ಲಿಕ್ಕೆ ಬಂತಂದರೆ ಐಡಿಯಾಸ್ ಇಡೋಕ್ಕಾಗತ್ತೆ. ಜನರನ್ನು ಹೇಗಿಡಬೇಕು ಅಂತ ಗೊತ್ತಾಗುತ್ತೆ, ಯಾವ ಜನರ ಜೊತೆ ಎಷ್ಟು ನಡವಳಿಕೆ ಬೇಕು ಅಂತ ಗೊತ್ತಾಗುತ್ತೆ. ಎಲ್ಲವೂ ಪಾರ್ಕ್ ಆಗ್ಲಿಕ್ಕೆ ಶುರು ಆಗುತ್ತೆ. ನಮ್ಮ ಬ್ರೈನ್ ಪಾರ್ಕ್ ಆಗ್ಲಿಕ್ಕೆ ಶುರು ಆಗುತ್ತೆ. ಐಡಿಯಾಸ್ ಬ್ರೈನಲ್ಲಿ ಇರುತ್ತೆ. ಅದು ಒಂದು ಸಂತೆಯಲ್ಲಿ ತರಕಾರಿ ಇದ್ದ ಹಾಗಿರುತ್ತೆ. ಡಿಪಾರ್ಟ್ಮೆಂಟಲ್ ಸ್ಟೋರಿನ ತರಕಾರಿಗೂ ಸಂತೆ ತರಕಾರಿಗೂ ತುಂಬ ಡಿಫ್ರೆನ್ಸ್ ಇದೆ. ಡಿಪಾರ್ಟ್ಮೆಂಟಲ್ ಸ್ಟೋರಿನ ತರಕಾರಿ ಇದ್ದ ಹಾಗಿರುತ್ತೆ. ಡಿಪಾರ್ಟ್ಮೆಂಟಲ್ ಸ್ಟೋರ್ ಈಗ ಬಿಗ್ ಬಜಾರ್ ಇದೆ, ರಿಲಯನ್ಸ್ ಇದೆ, ದೊಡ್ಡ ದೊಡ್ಡ ಡಿಪಾರ್ಟ್ಮೆಂಟಲ್ ಸ್ಟೋರ್ಸ್ ಇದೆ. ಅಲ್ಲಿ ಹೋದರೆ 1 ಕೋಟಿಗೂ ಜಾಸ್ತಿ ಅಲ್ಲಿ ಪದಾರ್ಥಗಳಿದೆ. ಆದರೆ ಒಂದೇ ಒಂದು ಪದಾರ್ಥ ಕಳ್ತನ ಆಗಲ್ಲ, ಕೊಳ್ತೋಗಲ್ಲ, ಅಂದರೆ ನಾಶ ಆಗಲ್ಲ ಅಲ್ಲಿ. ಯಾಕೆ ಅಂತಂದರೆ ಅಷ್ಟು ಆರ್ಗನೈಸ್ಡ್ ಆಗಿದೆ. ಹಾಗೆ ಯಾರೋ ಡಿಪಾರ್ಟ್ಮೆಂಟಲ್ ಸ್ಟೋರ್ ಐಡಿಯಾ ತರಬೇಕಂತಂದರೆ ಅವನ ತಲೆಯ ಒಳಗೆ ಇಲ್ಲದೇ ಇರುವ ಐಡಿಯಾವನ್ನು ಅಲ್ಲಿ ತರಲಿಕ್ಕಾಗಲ್ಲ. ಸೊ ಸಣ್ಣ ಸಣ್ಣ ಡಿಸಿಪ್ಲಿನು ಒಂದು ವ್ಯಕ್ತಿಯನ್ನು ಅತೀ ದೊಡ್ಡದಾಗಿ ಮಾಡುತ್ತೆ. ಒಂದು ಇವತ್ತು ಮುಖೇಶ್ ಅಂಬಾನಿನೋ ಅದಾನಿನೋ ಅಥವಾ ಯಾವುದೇ ದೊಡ್ಡ ವ್ಯಕ್ತಿನ ತಗೊಂಡ್ರೆ ಅವರೆಲ್ಲರೂ ಚಿಕ್ಕ ಚಿಕ್ಕ ವಿಷಯಗಳಲ್ಲಿ ಆರ್ಗನೈಸ್ ಆದವರೇನೆ. ಅವರು ಡಿಪೆಂಡ್ ಆಗದೆ ತನ್ನ ತನ್ನ ಕೆಲಸಗಳನ್ನು ತಾನು ಮಾಡ್ಕೊಂಡಿದ್ದರಿಂದ ಸಣ್ಣ ಪ್ರಮಾಣದಲ್ಲಿ ಆರ್ಗನೈಸ್ ಆದರು, ಆಮೇಲೆ ದೊಡ್ಡ ಪ್ರಮಾಣ ಆಯಿತು, ಅದಕ್ಕಿಂತ ದೊಡ್ಡ ಪ್ರಮಾಣ ಆಯಿತು. ಸೊ ಮೆಸೇಜ್ ಇದರಲ್ಲಿ ಏನಂತಂದರೆ, ಚಿಕ್ಕ ಚಿಕ್ಕ ಕೆಲಸಗಳಿಂದ ಹಿಡಿದು ದೊಡ್ಡ ಕೆಲಸಗಳವರೆಗೆ ಸಾಧ್ಯ ಆದಷ್ಟು ಡಿಪೆಂಡೆನ್ಸಿ ಇಲ್ಲದೇ ಇರಲಿ, ಮತ್ತು ಡಿಸಿಪ್ಲಿನ್ಡ್ ಆಗಿರಿ. ಡಿಸಿಪ್ಲಿನ್ ಅಂದ ತಕ್ಷಣ ತುಂಬ ರಿಜಿಡ್ ಅಂತಲ್ಲ. ಡಿಸಿಪ್ಲಿನ್ ಅಂತಂದರೆ ನನ್ನನ್ನು ನಾನು ಪ್ರೆಸೆಂಟ್ ಮಾಡಿಕೊಳ್ಳುವಿಕೆ ಅಂತ. ಹಾಗೆ ಇದ್ದಾಗ ನೀವೆಲ್ಲರೂ ಫೋರಮ್ಗೆ ಬರ್ತೀರಿ. ನಮ್ಮದೇ ಬೇಡದೇ ಇರುವ ಮನಸ್ಸು, ವೀಕರ್ ಮನಸ್ಸು ಮತ್ತು ಕುಗ್ಗಿರುವ ಮನಸ್ಸನ್ನು ಎತ್ಕೊಂಡು ಹೋಗೋದಕ್ಕೆ, ಮೇಲೆ ಎತ್ಕೊಂಡು ಹೋಗೋದಕ್ಕೆ, ಸ್ಟ್ರಾಂಗ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಧನ್ಯವಾದ.